ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಜಾಣನು ಲೌಕಿಕ ಪಾರಮಾರ್ಥವೆರಡನು ಕೂಡಿ ನಡೆಸುತಿಹ ನಿಂತು ಅಂಥೇಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿ ಅನ್ನುವಂತಹ ದಿವ್ಯ ಗ್ರಂಥದೊಳಗೆ ನೀತಿಕ್ರಿಯಾಚರ್ಯ ಸ್ಥಳ ಅದರೊಳಗೆ ಹದಿನಾರನೆಯ ಪದ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಜಾಣನು ಲೌಕಿಕ ಪಾರಮಾರ್ಥವೆರಡನೂ ಕೂಡಿ ನಡೆಸುತ್ತಿಹ ನಿಂತು ಅಂತ ಹೇಳ್ಯಾರ. ಯಾರು ನಿಜವಾದ ಜಾಣರು ಅಂತ. ಜಾಣ ಅಂತಂದ್ರೆ ದಡ್ಡೊಬ್ಬ ಇರ್ಬೇಕಂತ. ದಡ್ಡಿದ್ದಲ್ಲೇನ ಜಾನ ಅನ್ನುವ ಶಬ್ದ ಹುಟ್ಟಿತು, ಜಾನಿದ್ದಲ್ಲೇನ ದಡ್ಡ ಅನ್ನೋ ಶಬ್ದ ಹುಟ್ಟಿತು. ಇವೆರಡೂ ಇದ್ದಾಗ ಒಂದಕ್ಕೊಂದು ಪೂರಕವಾಗಿ ಹುಟ್ಟಿಕೊಂಡವ. ಜಾನ ಇಹ ಮತ್ತು ಪರ ಎರಡರಲ್ಲಿಯೂ ಸುಖವನ್ನು ಅನುಭವಿಸಿ ಜೀವನ್ಮುಕ್ತನಾಗ್ತಾನ. ದಡ್ಡ ಏನು ಮಾಡ್ತಾನಪ್ಪ ಅಂದ್ರೆ ಇಹದ ಸುಖದ ಬೆನ್ನು ಹತ್ತಿ ಇಲ್ಲೇ ಎಲ್ಲ ಭೋಗಿಸಿ ಮತ್ತೆ ಪಾಪಕ್ಕೆ ಬೀಳ್ತಾನ. ಅದಕ್ಕೆ ಜಾಣನಿದ್ದವ ಏನು ಮಾಡ್ತಾನಂದ್ರೆ ಲೌಕಿಕವನ್ನೂ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ತಾನ, ಪಾರಮಾರ್ಥವನ್ನು ಸಹಿತ ಅಷ್ಟ ನಿಷ್ಠೆಯಿಂದ ಮಾಡ್ತಾನ. ಅಂತಹ ಒಂದು ಪವಿತ್ರವಾದಂತಹ ವಿಷಯವನ್ನು ನಿಜಗುಣ ಶಿವಯೋಗಿಗಳು ನಮಗೆ ಹೇಳಾಕತ್ತಾರ. ಬೀದರ್ದಲ್ಲಿ ನಡೆದಿರುವಂತಹ ಸದ್ಗುರು ಶಿವಕುಮಾರ ಅಪ್ಪಾಜಿಯವರ ಒಂದು ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಭವ್ಯ ಕಾರ್ಯಕ್ರಮದೊಳಗೆ ಅನೇಕ ಪುಣ್ಯಾತ್ಮರು ತಮ್ಮ ತಮ್ಮ ವಿಚಾರಧಾರೆಯನ್ನು ಸುರಿಸಿದರು. ವಿಜಯಪುರ ಜ್ಞಾನಯೋಗಾಶ್ರಮದ ಪೂಜ್ಯರು ಒಂದು ಸುಂದರವಾದಂತಹ ವಿಷಯವನ್ನು ಅಲ್ಲಿ ಹೇಳಿದರು. ಏನಪ್ಪ ಅಂತಂದ್ರೆ, ಜನಕ ರಾಜ ಸಂಸಾರವನ್ನು ಮಾಡ್ಕೋತ ರಾಜ್ಯಭಾರವನ್ನು ಮಾಡ್ಕೋತ ಮಹಾಯೋಗಿಯಾಗಿದ್ದ. ಯಾವ ಸಂತರಿಗೂ ಸಹಿತ ಅವ ಕಡಿಮೆ ಇರ್ಕಿಲ್ಲ.
ಅಲ್ಲಿ ಒಂದು ಸುಂದರವಾದ ವಿಷಯ ಬರ್ತೈತಿ. ಯಾಜ್ಞವಲ್ಕ್ಯರು ವೈರಾಗ್ಯವನ್ನು ಕುರಿತು ಜನಕರಾಜನಿಗೆ ಬೋಧನೆ ಮಾಡ್ತಿರ್ತಾರೆ. ಆವಾಗ ಅತ್ಯಂತ ಭಕ್ತಿಯಿಂದ ಆ ಒಂದು ಬೋಧನೆಯನ್ನು ಶ್ರವಣ ಮಾಡ್ಕೋತ ಕುಳಿತಂತಹ ಜನಕರಾಜ ಯಾಜ್ಞವಲ್ಕ್ಯರ ಕಣ್ಣೊಳಗೆ ಕಣ್ಣಿಟ್ಟ ಆನಂದದಿಂದ ಅವರ ಒಂದು ಅಮೃತ ವಾಣಿಯನ್ನು ಸವಿಯಾಕತ್ತಾನ. ಆ ಸಮಯದೊಳಗೆ ಅರಮನೆಗೆ ಬೆಂಕಿ ಹತ್ತಿತು ಅಂತ ಹೇಳಿ ಸೇವಕರು ಬಂದು ಈ ಜನಕರಾಜರಿಗೆ ಹೇಳ್ತಾರೆ. ಜನಕರಾಜ ಹೇಳ್ತಾನ, ಸುಟ್ಟು ಹೋದ್ರೆ ಹೋಗಲಿ, ಈ ಒಂದು ಆನಂದ ಮತ್ತು ಸಿಗುವುದಿಲ್ಲ, ಸುಮ್ಮನೆ ಇರ್ರಿ ಅಂತ ಹೇಳಿ ಕಳಿಸ್ತಾನ. ಆ ಬೆಂಕಿ ಇವರು ಕುಳಿತಂತಹ ಸ್ಥಳದ ಮಠನೂ ಬರ್ತೈತಿ. ಯಾಜ್ಞವಲ್ಕ್ಯರು ಕುಳಿತಿರುವಂತಹ ಚಾಪಿಗೆ ಹತ್ತತೈತಿ. ಎದುರಿಗೆ ತಮ್ಮ ಕಮಂಡಲವನ್ನು ಇಟ್ಟಿರ್ತಾರೆ ಯಾಜ್ಞವಲ್ಕ್ಯರು. ಆ ಕಮಂಡಲಕ್ಕೆ ಬೆಂಕಿ ಹತ್ತಿತ್ತಂಥೇಳಿ ಅದನ್ನು ಎತ್ತಿ ಈ ಕಡೆ ಸರಿಸಿಡ್ತಾರೆ. ಅದನ್ನು ನೋಡಿದಂಥ ಜನಕರಾಜ ಹೇಳಿದ, ಸಂಸಾರಿಯಾದಂತಹ ನಾನು ಇಡೀ ರಾಜ್ಯನ ಸುಟ್ಟು ಹೋದ್ರೂ ಸುಮ್ಮನೆ ಕುಂತನಿ, ಮಹಾಯೋಗಿಗಳಾದಂಥ ನೀವು ಒಂದು ಕಮಂಡಲದ ಮೇಲೆ ಯಾಕೆ ಅಷ್ಟು ಆಸೆ ಅಂತ ಕೇಳ್ತಾನ. ನೋಡ್ರಿ ಹೆಂಗಿರ್ತಾರು ಜಾಣರು ಅಂತ ಹೇಳ್ಕಾರ. ಯಾಜ್ಞವಲ್ಕ್ಯರು ಧನ್ಯೋಸ್ಮಿ ಅಂದರು, ನಿನ್ನಂತಹ ಶಿಷ್ಯನನ್ನು ಪಡೆದ ನಾ ಧನ್ಯನಾದೆ ಅಂದರು. ಹೊಳ್ಳಿ ನೋಡೋ ಮಠ ಅಂದ್ರೆ ಜನಕರಾಜನ ಅರಮನೆ ಹೆಂಗಿತ್ತು ಹಂಗೆ ಇತ್ತು, ಪರೀಕ್ಷೆ ಮಾಡಬೇಕಾಗಿತ್ತು ಯಾಜ್ಞವಲ್ಕ್ಯರಿಗೆ. ಇಂತಹ ಮಹಾಯೋಗಿಗಳು ಜನಕರಾಜ ಸೀತೆಯ ತಂದೆ. ಆ ಜನಕರಾಜನಿಗೆ ಒಬ್ಬ ಮಹಾಯೋಗಿಗಳ ಕೇಳ್ತಾರ, ನೀ ಇಷ್ಟೊಂದು ರಾಜ್ಯಭಾರ ಸಂಸಾರದೊಳಗೆ ಇದ್ದ ಜ್ಞಾನಿ ಆಗಾಕ ಹೆಂಗೆ ಸಾಧ್ಯ ಐತೋ, ನಿನಗೆ ಪಾಪಗಳ ಅಂಟಿಕೊಂಡ ಬಿಡ್ತಾವು ಅಂತ ಹೇಳ್ತಾರವ್ರು. ಆವಾಗ ಆ ಜನಕರಾಜ ಆ ಮಹಾ ತಪಸ್ವಿಗಳನ್ನು ತಮ್ಮ ಅರಮನೆಗೆ ಪ್ರಸಾದಕ್ಕೆ ಕರೆಸ್ತಾನ. ಪಂಚಪಕ್ವಾನ್ನಗಳನ್ನು ಒಂದು ನೂರು ಥರದ ಪಕ್ವಾನ್ನಗಳನ್ನು ಅವರ ಮುಂದೆ ಬಡಿಸ್ತಾನ. ಏನು ಉಣಬೇಕು ಏನು ಬಿಡಬೇಕು ಹಂಗೆ ಅಷ್ಟ ಆನಂದ ಆ ಪದಾರ್ಥಗಳನ್ನು ನೋಡಿದ್ರೆ. ಅರಮನೆಯನ್ನೆಲ್ಲ ನೋಡಿದ, ಬಂಗಾರದಿಂದ ತುಂಬೈತಿ.
ಹಂಗೆ ಮ್ಯಾಲ ನೋಡ್ತಾನ, ಮ್ಯಾಲೊಂದು ಖಡ್ಗ ಜೋತಾಡಕತ್ತಿತ್ತು. ಕಣ್ಣಿಗೆ ಸಹಿತ ಕಾಣಿಸ್ಲಾರ್ದಂಥ ಒಂದು ಸಣ್ಣ ದಾರದಿಂದ ಕಟ್ಟಿತ್ತು. ಆ ದಾರ ಒಂದು ವೇಳೆ ಕತ್ತರಿಸ್ತಪ್ಪ ಅಂದ್ರೆ ನೇರವಾಗಿ ಆ ತಪಸ್ವಿಯ ತಲೆ ಮ್ಯಾಲ ಬಿದ್ದು ಸಾಯ್ಬೇಕು, ಹಂಗಿತ್ತದು. ಆವಾಗ ಅದನ್ನೇನು ನೋಡಿದ, ಮುಂದಿಟ್ಟಂಥ ಪಂಚಪಕ್ವಾನ್ನಗಳನ್ನು ಮರೆತ, ಗಡಬಡಿಲಿ ಗಡಬಡಿಲಿ ಎಲ್ಲ ಉಂಡ, ಏನು ಬೇಕೆಲ್ಲ ತಿಂದ, ಕೈ ತೊಳ್ಕೊಂಡು ಆ ಜಾಗ ಬಿಟ್ಟು ಎದ್ದು ಹೊರಗೆ ಬಂದ. ಜನಕ ರಾಜ ಕೇಳಿದ, ಏನೇನು ಉಂಡ್ರಿ ಅಂತ ಕೇಳಿದ. ಏನೇನು ಉಣ್ಣಿ ಒಮ್ಮೆ ನೆನಪಾಗವಲ್ತು ಅಂತಂದ್ರೆ ಯೋಗಿಗಳು, ಯಾವ ಪದಾರ್ಥ ಸೇರ್ತ ಅದನ್ನರೇ ಹೇಳ್ರಿ ಅಂತಂದ. ಅದು ನೆನಪಾಗವಲ್ತು ಅಂತ ಅಂದ ಯೋಗಿ. ಜನಕ ರಾಜ ಕೇಳಿದ, ಯಾಕಂಥೇಳಿ, ನೀ ಅಷ್ಟೆಲ್ಲ ಪಂಚಪಕ್ವಾನ್ನ ಮಾಡಿಟ್ಟಿದ್ದಿಪ್ಪ, ತಿನ್ಬೇಕಂತ ಮನಸ್ಸೂ ಆಗಿತ್ತು, ತಿಂದು ತಿಂದೆ, ಆದ್ರೆ ನನ್ನ ಲಕ್ಷ್ಯ ಮಾತ್ರ ಆ ಪಂಚಪಕ್ವಾನಗಳ ಕಡೆ ಇದ್ದಿದ್ದಿಲ್ಲ, ಮ್ಯಾಲ ತೂಗು ಬಿಟ್ಟಂಥ ಖಡ್ಗದ ಮೇಲಿತ್ತು, ಅದೆಲ್ಲರ ನನ್ನ ತಲೆ ಮೇಲೆ ಬಿದ್ದಿತ್ತು ಅಂತ ಹೇಳಿಕಾರ ಅದಕ್ಕಿಷ್ಟೆಲ್ಲ ಇದ್ದರೂ ಸಹಿತ ಅದರ ಆನಂದವನ್ನು ನನಗೆ ಸವಿಯಕ್ಕೆ ಆಗಲಿಲ್ಲ, ಲಕ್ಷ್ಯ ಅಲ್ಲೇ ಇತ್ತು ಅಂತ ಹೇಳಿದ ಯೋಗಿ. ಆವಾಗ ಯಾಜ್ಞವಲ್ಕ್ಯರು ಹೇಳ್ತಾರೆ ಏನ ಇವರು ಜನಕ ರಾಜರು ಹೇಳ್ತಾರೆ ಏನಂದ್ರೆ, ನೀವು ಹೆಂಗೆಷ್ಟು ಪಂಚಪಕ್ವಾನಗಳಿದ್ರೂ ಸಹಿತ ಆ ಖಡ್ಗದ ಮೇಲೆ ಲಕ್ಷ್ಯ ಇಟ್ಟಿರೋ ಹಂಗೆ ನಾ ರಾಜ್ಯಭಾರವನ್ನು ಮಾಡಕತ್ತಿದ್ರು, ಸಂಸಾರಿಯಾಗಿದ್ರೂ ಸಹಿತ ನನ್ನ ಲಕ್ಷ್ಯ ಮಾತ್ರ ಯಾವಾಗಲೂ ಪರಮಾತ್ಮನ ಕಡೆನ ಐತಿ. ಕಣ್ಣಿಗೆ ಕಾಣಾಕ ಈ ವ್ಯವಹಾರ ನಡೆದಾವ, ಒಳಗೆ ಯಾವಾಗಲೂ ಸಹಿತ ಆ ಸಚ್ಚಿದಾನಂದ ಪರಬ್ರಹ್ಮ ವಸ್ತುವಿನ ಚಿಂತನೆನೇ ನಡೆದೈತಿ ಅಂತ ಹೇಳ್ತಾರೆ. ಹಿಂಗೆ ಜಾಣನದವ ಏನು ಮಾಡ್ತಾನಂದ್ರೆ ಸಂಸಾರದೊಳಗೆ ಇದ್ದು ಇಲ್ದಂಗೆ ಇರ್ತಾನಂತ. ಸಂಸಾರದೊಳಗೆ ಇದ್ದು ಇಲ್ಲದಂಗಂತ ತುಕಾರಾಮ್ರು ಹೇಳ್ತಾರೆ. ಸಂಸಾರದೊಳಗೆ ಇರ್ಬೇಕಂತ ಇರ್ದಂಗೆ ಇರ್ಬೇಕಂತ, ಕಾಲ ಕಾಲಕ್ಕೆ ನಾಮಸ್ಮರಣೆಯನ್ನು ಮಾಡ್ತಿರ್ಬೇಕಂತ. ಆವಾಗ ಅಂತ್ಯಕಾಲಕ್ಕೆ ನಿನಗೆ ಆನಂದ ಸಿಗತೈತಿ ಅಂತ ಹೇಳ್ಯಾರ ಅವ್ರು. ಹಂಗೆ ನಾವು ಸಹಿತ ಏನು ಮಾಡೋದಂದ್ರೆ ಸಂಸಾರದೊಳಗೆ ಇದ್ರೂ ಸಹಿತ ಪಾರಮಾರ್ಥವನ್ನು ಕಾಣಲಿಕ್ಕೆ ಪ್ರಯತ್ನ ಮಾಡೋದು. ಸಿದ್ಧಾರೂಢಪ್ಪಗಳ ಜೀವನನೂ ಸಹಿತ ಹೆಂಗಿತ್ತಪ್ಪ ಅಂದ್ರೆ, ಜಾಣನು ಲೌಕಿಕ ಪಾರಮಾರ್ಥವೆರಡನ್ನು ಕೂಡಿ ನಡೆಸುತಿಹ ನಿಂತು ಅನ್ನೋರಂಗ ಲೌಕಿಕ ಮತ್ತು ಪಾರಮಾರ್ಥ ಎರಡನ್ನೂ ಅನುಭವಿಸಿದಂತಹ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಯಾಕಪ್ಪ ಅಂತಂದ್ರೆ ಇಲ್ಲಿ ಹೇಳ್ತಾರ, ಜಾಣನು ಲೌಕಿಕ ಪಾರಮಾರ್ಥವೆರಡನೂ ಕೂಡಿ ನಡೆಸುತಿಹ ನಿಂತು ಎಂಬ ನಿಜಗುಣರ ನುಡಿಯನ್ನು ನಡೆದು ತೋರಿಸುತ್ತಿದ್ದರೆನ್ನುವುದಕ್ಕೆ ಸಾಕ್ಷಿಯಾಗಿ ಉಜ್ಜನ್ನವರ ಮನೆಯಲ್ಲಿ ಮಗನಾಗಿ ಆ ತಾಯಿಯ ತೊಡೆಯ ಮೇಲೆ ಆಡಿ ನಕ್ಕು ನಲಿದು ಮಲಗಿ ಆ ಮಾತ್ರ ಪ್ರೇಮವನ್ನೆಲ್ಲ ಸೂರೆಗೈದರೆ. ಹೇಳ್ತಾರಿಲ್ಲಿ ಸಿದ್ಧಾರೂಢ ಅಪ್ಪಗಳು ಉಜ್ಜನ್ನವ್ರ ಮನೆಯೊಳಗೆ ಲಕ್ಷ್ಮಮ್ಮನನ್ನು ತನ್ನ ತಾಯಿ ಅಂತ ತಿಳ್ಕೊಂಡಿದ್ರು. ಆಕೆ ತೊಡೆ ಮೇಲೆ ಮಲ್ಕೋತಿದ್ರು, ನಗತಿದ್ರು, ಆನಂದ ಪಡ್ತಿದ್ರು, ಮಾತ್ರ ಪ್ರೇಮವನ್ನು ಸೂರಿಗೈತಿದ್ರು. ಆದ್ರೆ ಮಠಕ್ಕೆ ಬಂದ್ರಪ್ಪ ಅಂದ್ರೆ ಕವಿಗಳಿಗೆ, ಭಕ್ತರಿಗೆ, ಮುಮುಕ್ಷುಗಳಿಗೆ, ಜ್ಞಾನಿಗಳಿಗೆ ಅವರವರ ಭಾವಕ್ಕೆ ತಕ್ಕಂಗೆ ನುಡಿದು ನಡೆದು ಕಡೆಗೆ ಆ ಗುರಿಯನ್ನು ಮುಟ್ಟಿಸುವಂತಹ ಕೆಲಸವನ್ನು ಸಿದ್ಧಾರೂಢಪ್ಪಗಳು ಮಾಡ್ತಿದ್ರಂತ ನೋಡ್ರಿ. ಮನ್ಯಾಗ ಸಣ್ಣ ಹುಡುಗರಂಗೆ ಹೊಳ್ಳಾಡ್ತಾರೋ, ಮಠಕ್ಕೆ ಬಂದ ಮೋಕ್ಷವನ್ನು ಕೊಡುವಂತಹ ಕಾರ್ಯವನ್ನು ಮಾಡ್ತಾರೆ. ಮುಗ್ಧ ಬಾಲಕ ಆ ರೂಪ ಶಿವಯೋಗ ತಾರಕ ಸ್ವರೂಪ ಆಶ್ರಮದೊಳಗೆ ಇತ್ತು. ಮುಗ್ಧ ಬಾಲಕನ ರೂಪ ಉಜ್ಜನ್ನವ್ರ ಮನೆಯೊಳಗಿತ್ತು. ಅವ್ರ ಮನೆಯೊಳಗೆ ತಾಯಿ ತೊಡೆ ಮ್ಯಾಲ ತಲೆ ಇಟ್ಟ ಮಲಗತಿದ್ರ, ಮಠದೊಳಗೆ ಆ ಸಿದ್ಧಾರೂಢ ಸದ್ಗುರುವನ ಮಾತಿಯಾಗಿ ಅವರ ಪಾದಾರವಿಂದಗಳೊಳಗೆ ಸಹಸ್ರಾರು ಜನ ಸಾಧಕರು ಭಕ್ತರು ಬಿದ್ದು ಹೊಳ್ಳಾಡ್ತಿದ್ರಂತ ನೋಡ್ರಿ. ಮನೆಯೊಳಗೆ ತಾಯಿಯನ್ನು ರೇಗಿಸ್ತಿದ್ರಂತ, ಕಾಡಿಸ್ತಿದ್ರಂತ. ಅದ ಕೈ ಮುಂದೆ ಆಶ್ರಮದೊಳಗೆ ಭಕ್ತರಿಗೆ ಅಭಯ ಪ್ರಸಾದವನ್ನು ಕೊಡ್ತಿದ್ವಂತ. ಕಣ್ಣಿನೊಳಗೆ ಕಿಡಿಗೇಡಿತನ ಅನ್ನೋದು ಮನೆಯೊಳಗೆ ಚಿಮ್ಮಿ ಹರಿತಿತ್ತಂತ. ಮಠದೊಳಗೆ ಅವ ಕಣ್ಣುಗಳಿಂದ ಜ್ಞಾನದ ಕಿಡಿಗಳು ಹೊರಹೊಮ್ಮುತ್ತಿದ್ದುವಂತ ನೋಡ್ರಿ. ಜಿಡ್ಡುಗಟ್ಟಿದಂಥ ಮನಸ್ಸನ್ನು ಚುಚ್ಚಿ ಚೇತನ ತುಂಬುವ ತ್ರಿಶೂಲದ ತಿವಿತವಿತ್ತು ಸಿದ್ಧರ ಮಾತಿನೊಳಗಂತ ಹೇಳ್ತಾರೆ. ಆ ಮಾತಿಗೆ ವಜ್ರದ ಲೇಪ, ಆದರೂ ಮಧುರ ಜೇನರಸ ತುಂಬಿ ತುಂಬಿ ಮೊಗೆ ಮೊಗೆದು ಕುಡಿದಂತಹ ಅನುಭವ ಕೇಳುಗರಿಗೆ. ಜ್ಞಾನದೆತ್ತರವನ್ನು ಅನಾಯಾಸವಾಗಿ ಹತ್ತಿ ಬಿಡ್ತಿದ್ರಂತ. ಭಕ್ತಿಯ ಹರುಹವನ್ನು ದನಿಗಾಗದಂತೆ ಎಲ್ಲರ ಕಣ್ಮುಂದೆ ತರೆದು ಇಡ್ತಿದ್ರಂತ ನೋಡ್ರಿ. ವೈರಾಗ್ಯದ ವೈಭವ ಅನ್ನೋದು ಅವರಲ್ಲಿ ವಿಜೃಂಭಿಸುತ್ತಿತ್ತಂತ. ಅಧ್ಯಾತ್ಮದ ಅತ್ಯಂತ ಸೂಕ್ಷ್ಮ ರಹಸ್ಯಗಳನ್ನು ಅತೀ ಸರಳವಾದಂತಹ ಸ್ವಾರಸ್ಯಕರವಾದಂತಹ ರೀತಿ ಒಳಗೆ ಬೋಧಿಸುವಂತಹ ಕಲೆ ಸಿದ್ಧಾರೂಢಪ್ಪಗಳಿಗೆ ಅಷ್ಟ ಕರಗತ ಆಗೈತೇನೋ ಅನ್ನೋರಂಗೆ ಅನಿಸ್ತಿತ್ತಂತ. ಅದಕ್ಕೆ ಅವರ ಪ್ರವಚನಕ್ಕೆ ಜನ ಹುಚ್ಚದ್ದು ಹೋಗುತ್ತಿದ್ದರು ಅಂತ ಹೇಳಿಕಾರ ಒಂದು ಕಡೆ ಭಾಳ ಸುಂದರವಾಗಿ ಹೇಳ್ತಾರೆ. ಸಿದ್ಧಾರೂಢರು ಕೇವಲ ಬೋಧನೆಯನ್ನು ಮಾಡಲಿಲ್ಲ, ಅದರಂಗೆ ನಡೆದು ತೋರಿಸಿದರು. ಅದಕ್ಕಾಗಿ ಸಿದ್ಧಾರೂಢ ಸದ್ಗುರುಗಳನ್ನು ಏನಂತಾರಂದ್ರೆ ನಿಜಗುಣ ಶಿವಯೋಗಿಯ ಪರಾವತಾರ ಅಂಥೇಳಿನ ಕರೆದರು. ನಿಜಗುಣರ ವಿಭೂತಿನ ಸಿದ್ಧಾರೂಢ ಮಹಾತ್ಮರು. ಸಿದ್ಧಾರೂಢರು ಇವತ್ತ ನಿಜಗುಣ ಶಿವಯೋಗಿಯ ಷಟ್ಶಾಸ್ತ್ರಗಳು ಉಳಿದಪ್ಪ ಅಂದ್ರೆ ಅದಕ್ಕೆ ಮೂಲ ಕಾರಣೀಭೂತರು. ಕೊಳ್ಳೇಗಾಲ ಅರಮನೆಯ ಕಲ್ಲಿನ ತೊಲೆಯ ಬುಡಕ್ಕೆ ಸಿಕ್ಕಂತಹ ಮಹಾಗ್ರಂಥವನ್ನು ಭಕ್ತರ ಕಡೆಯಿಂದ ತರಿಸಿ ಯಾರಿಗೂ ಆ ಅಕ್ಷರಗಳು ತಿಳಿಯದೇ ಇದ್ದಾಗ ಅವುಗಳನ್ನು ಬಿಡಿಸಿ ಹೇಳಿ ಶಿವಪುತ್ರಪ್ಪನವರ ಕಡೆಯಿಂದ ರಚನೆಯನ್ನು ಮಾಡಿಸಿದಂಥ ಪುಣ್ಯಾತ್ಮರು ಸಿದ್ಧಾರೂಢಪ್ಪನವರು. ಅವರು ಹೆಂಗೆ ಇಲ್ಲಿ ಬೋಧನೆ ಮಾಡಿದಾರಪ್ಪ ಅಂದ್ರೆ, ನಿಜವಾದ ಜ್ಞಾನಿ ಏನು ಮಾಡ್ತಾನಪ್ಪ ಅಂದ್ರೆ ಲೌಕಿಕ ಮತ್ತು ಪಾರಮಾರ್ಥ ಎರಡನ್ನೂ ಕೂಡಿ ನಡೆಸಿಕೊಂಡು ಹೊಕ್ಕಾಣ. ರಾಡಿ ಒಳಗಿದ್ದಂಥ ಕುಂಬಾರ ಹುಳ ರಾಡಿಗೆ ಹೆಂಗೆ ಅಂಟಿಕೊಂಡಿಲ್ಲ, ಹಂಗೆ ಸಂಸಾರದೊಳಗಿದ್ದಂಥ ಜ್ಞಾನಿ ಸಂಸಾರಕ್ಕೆ ಅಂಟಿಕೊಂಡಿಲ್ಲ, ಪಾರಮಾರ್ಥವನ್ನು ಬಿಟ್ಟಿಲ್ಲ. ಅದಕ್ಕಾಗಿ ಸಿದ್ಧಾರೂಢಪ್ಪವರು ಎದ್ದಾಗ ಕುಂತಾಗ ನಿಂತಾಗ ಅದನ್ನು ಬೋಧನೆ ಮಾಡಕತ್ತಾರ. ನೀವು ಆನಂದ ರೂಪರಿದ್ದೀರಿಪ್ಪ, ನೀವು ದುಃಖಿಗಳಲ್ಲ. ಶಿವಕುಮಾರ ಅಪ್ಪಾಜಿಯವರು ಬಹಳ ಸುಂದರವಾದಂಥ ಅಮೃತ ವಚನವನ್ನು ನೀಡಿದರು. ಏನಂದ್ರೆ, ಏನು ಗೆಲ್ಲಬೇಕಪ್ಪ ಅಂದ್ರೆ ಮರಣವನ್ನು ಗೆಲ್ಲಬೇಕು ಅಂತ ಹೇಳಿಕಾರ. ಸಾವಿಗೆ ಹೆದರಬಾರ್ದು. ಒಂದಿಲ್ಲ ಒಂದು ದಿವಸ ಈ ಸಾವು ಬರೋದನ ವಚನವನ್ನು ಹೇಳಿದ್ರಲ್ಲಿ ಅವ್ರು ಏನಂದ್ರೆ, ನಾಳೆ ಬಪ್ಪುದು ಎನಗಿಂದೆ ಬರಲಿ, ಹಿಂದೆ ಬಪ್ಪುದು ಎನಗೀಗಲೇ ಬರಲಿ, ಆಗೀಗ ಎನ್ನದಿರೋ ಚನ್ನಮಲ್ಲಿಕಾರ್ಜುನ ಅಂತ ಕೇಳಿದ ಹಂಗೆ ನಮಗೆ ನಾಳೆ ಬರ್ತಿತ್ತಲೋ ಇವತ್ತನ ಬರಲಿಪ್ಪ, ಇವತ್ತು ಬರ್ತಿತ್ತಲೋ ಈಗ ಬರಲಿ ದುಃಖ ಸಾವು ಅನ್ನೋದು ಅಂತ ಹೆಂಗೆ ಧೈರ್ಯದಿಂದ ಎದೆಗುಂದದೆ ಮುಂದೆ ಹೊಕ್ಕು ಸಂಸಾರದೊಳಗೆ ಇದ್ದನ ಪಾರಮಾರ್ಥವನ್ನು ಕಂಡ್ರಲ್ಲ, ಹಂಗೆ ಸಾವಿಗೆ ಹೆದರಬಾರ್ದ್ರಿ. ಎಂದು ಬರ್ತೈತೋ ಬರಲಿ ಅದು. ಸಾವು ಬರತೈತಿ ಅಂತ ಹೇಳಿಕಾರ ನಾವಾಗಿನೂ ಅದ್ರ ಹಂತಕ್ಕೆ ಹೋಗೋದು ಬೇಡ, ಅದು ತನ್ನಷ್ಟಕ್ಕೆ ತಾ ಬಂದ ಬರ್ತಿರ್ತೈತಿ. ಒಬ್ಬ ಪೂಜ್ಯರು ಒಂದು ಕಟ್ಟಿ ಮೇಲೆ ಕುಂತಿದ್ರಂತ. ಒಂದು ಕರೀ ಬಣ್ಣದ ವಿಕಾರ ರೂಪ ದಾಟಿ ಹೊಂಟಿತ್ತಂತ. ಪೂಜ್ಯರು ಕೇಳ್ತಾರ, ಯಾರಣಿ ಅಂತ ಹೇಳ್ಕಾರ, ನಾನು ಮೃತ್ಯುದೇವತೆ ಅಂತದು. ನಿಮ್ಮೂರೊಳಗಿಂದ ಇವತ್ತು ಹದಿನಾಲ್ಕು ಮಂದಿನ ಕರ್ಕೊಂಡು ಹೋಗಾಕ ಬಂದೀನಿ ಅಂತ ಹೇಳ್ತಂತದು. ಮಹಾತ್ಮರು ಹೇಳಿದರು ಏನಂದ್ರೆ, ಹದಿನಾಲ್ಕು ಮಂದಿ ಮ್ಯಾಲೆ ಮತ್ತೊಬ್ಬರನ್ನ ಯಾರು ಹೆಚ್ಚಿಗೆ ಹೋದ್ರೆ ನೀನು ಬಿಡುದಿಲ್ಲ ಅಂತ ಹೇಳಿದ್ರಂತವ್ರು. ನೋಡ್ರಿ, ಮಹಾತ್ಮರು ಮೃತ್ಯು ದೇವತೆನ ಎದುರಿಗೆ ನಿಂತರು ಸಹಿತ ಹೆದರಲಿಲ್ಲ, ಓಡಿ ಹೋಗಲಿಲ್ಲ. ಹೆಚ್ಚು ಮಂದಿ ಹೋದ್ರೆ ನೀನು ಬಿಡುದಿಲ್ಲ ಅಂತ ಅದಕ್ಕೆ ಹೇಳ್ತಾರವ್ರು. ಮಠದ ಬಾಜುಕನ ಸ್ಮಶಾನ ಇತ್ತು, ಇಪ್ಪತ್ನಾಲ್ಕು ಮಂದಿನ ಸುಟ್ರಂತ ಅವತ್ತನ. ಮೃತ್ಯುದೇವತೆ ಹದಿನಾಲ್ಕು ಮಂದಿನ ವೈತನ ಅಂದಿದ್ಲು, ಇಪ್ಪತ್ನಾಲ್ಕು ಮಂದಿ ಹೆಂಗೆ ಸತ್ರ ಅಂಥೇಳಿ ಆ ಮೃತ್ಯುದೇವತೆ ಹೊಳ್ಳಿ ಬರೋ ದಾರಿ ನೋಡ್ಕೊಂತ ಅಲ್ಲೇ ಕುಂತಿದ್ರಂತ. ಆ ಮೃತ್ಯುದೇವತೆಯನ್ನು ತಡೆಗಟ್ಟಿ ಕೇಳ್ತಾರೆ ಏನಂದ್ರೆ, ಹದಿನಾಲ್ಕು ಮಂದಿನ ವೈತನ ಅಂದಿದ್ದಿ, ಇವತ್ತು ಇಪ್ಪತ್ನಾಲ್ಕು ಜನ ಸತ್ರು ಯಾಕಂತ ಹೇಳಿಕಾರ. ಆವಾಗ ಮೃತ್ಯುದೇವತೆ ಹೇಳಿದ್ದಂತ, ನಾ ಒಯ್ಯಾಕೆ ಬಂದಿದ್ದು ಮಾತ್ರ ಹದಿನಾಲ್ಕು ಮಂದಿನ, ಈ ಹದಿನಾಲ್ಕು ಮಂದಿ ಸಾಯೋದನ್ನು ನೋಡಿಕ್ಯಾರ ಹತ್ತು ಮಂದಿ ಹೆದರಿ ಸತ್ತಾರ, ನಾ ಏನು ಮಾಡಲಿ ಅಂತ ಕೇಳ್ತಂತದ. ಎಂಥ ಪರಿಸ್ಥಿತಿ ಐತಿಪ್ಪ ಅಂದ್ರೆ, ಭಾಳ ಮಂದಿ ಕಡೆದ ಅಧಿಕಾರ ಭಾಳ ಆಗೈತಿ, ಸಂಪತ್ತು ದುಡ್ಡ ಭಾಳ ತುಂಬಿ ತುಳಕಾಕತ್ತೈತಿ. ಅವ್ರಿಗೆ ಒಂದೇ ಭಯ ಏನಂದ್ರೆ ಸತ್ಗಿತ್ತೀವಪ್ಪ ಅಂತ ಒಂದೇ ಭಯ ರೀ ಅವ್ರಿಗೆ. ಯಾಕಂದ್ರೆ ಯಾವ ಕಡಿಮೆನೂ ಇಲ್ಲ ಅವ್ರಿಗೆ. ಅದಕ್ಕೆ ನೀ ಏನು ಮಾಡಪ್ಪ ಅಂದ್ರೆ ಸಾವನ್ನು ಗೆಲ್ಲು, ಸಾವಿಗೆ ಹೆದರಬೇಡ.
ಸಂಸಾರದೊಳಗನ ಇರು, ಆದರೆ ಸಂಸಾರದ ಮೋಹಕ್ಕೆ ಅಂಟಿಕೊಳ್ಳಬೇಡ. ಆ ಸಂಸಾರದೊಳಗನ ಪಾರಮಾರ್ಥವನ್ನು ಕಾಣುವಂಥ ಭವ್ಯವಾದಂತಹ ತತ್ವವನ್ನು ನೀ ಬೋಧಿಸ್ಕೊ ಅಂತ. ಯಾವಾಗ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಶಿಶುನಾಳ ಶರೀಫರ ಮ್ಯಾಲ ಇದ್ದಂತಹ ತಲೆ ಪೇಠ ತೆಗೆದ ನೆಲದ ಮೇಲೆ ಒಗಿತಾರ, ಆವಾಗ ಸಿಟ್ಟಾಗಲಾರ್ದ ಸಂತೋಷದಿಂದ ಮತ್ತು ಅದನ್ನು ಪೇಟ ಸುತ್ತಕೊಳ್ತಾರೆ. ಯಾಕೋ ಶರೀಫ ಸಿಟ್ಟು ಬರಲಿಲ್ಲೇನ ನಿನಗಂತ ನಾಗಲಿಂಗ ಮಹಾಸ್ವಾಮಿಗಳು ಕೇಳಿದಾಗ ಶಿಶುನಾಳ ಶರೀಫರು ಹೇಳ್ತಾರೆ, ಯಪ್ಪ, ಇನ್ನು ಆರು ತಿಂಗಳಿಗೆ ನಿನ್ನ ಹೆಂಡತಿ ಸಾಯ್ತಾಳಂತ ಹೇಳಿದೆ, ಅದರಾಗಿ ಸಿಟ್ಟು ಬರುವಂಥ ವಿಷಯ ಏನೈತಿ, ಇದ್ದಿದ್ದನ್ನು ಹೇಳಿದಿ ಅಂತ ಅಂತಾರವ್ರು. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಸ್ವತಃ ತಮ್ಮ ಮಗಳ ಸತ್ರ ಆ ಕೂಸನ್ನು ಮಣ್ಣು ಕೊಡ್ತಾರೆ, ಹೆಂಡತಿ ಸತ್ರ ಅಕ್ಕಿನ ಮಣ್ಣು ಕೊಡ್ತಾರೆ. ಈ ಮಗು ಈ ಒಂದು ಹೆಂಡತಿ ಅನ್ನುವ ದೇಹ ಅಲ್ಲ, ಚೈತನ್ಯ, ಅವು ಹುಟ್ಟೇನೂ ಇಲ್ಲ ಸಾಯೋದೂ ಇಲ್ಲ ಅಂತ ಹೇಳ್ಕಾರ. ಮತ್ತು ಪಾರಮಾರ್ಥದ ಕಡೆಗಿನ ತಮ್ಮ ಮನಸ್ಸನ್ನು ಕೇಂದ್ರೀಕೃತ ಮಾಡಿದ್ರಲ್ಲ, ಹಂಗೆ ನಾವು ಏನು ಮಾಡ್ಬೇಕಂದ್ರೆ ಸಂಸಾರದೊಳಗೆ ಏನೇ ದುಃಖ ಬಂದ್ರೂ ಸಹಿತ ಅದಕ್ಕೆ ಭಾಳ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಸದ್ಗುರುನಾಥನ ಚಿಂತನೆಯನ್ನು ಬಿಡೋಂಗಿಲ್ಲ. ನೀ ಏನು ತೊಗೊಂಡು ಬರ್ತೀಯೋ ತೊಗೊಂಡು ಬಾಪ ಅಂತ ಹೇಳಿ ನಮ್ಮ ಸಂಸಾರದೊಳಗೆ ಹೆಂಡತಿಗೆ, ಮಕ್ಕಳಿಗೆ, ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಬಂಧು ಬಳಗದವರಿಗೆ, ಸಮಾಜದೊಳಗಿದ್ದಂಥ ಎಲ್ಲರಿಗೂ ಸಹಿತ ನಾವು ಕೊಡಬೇಕಾದಂಥ ಗೌರವವನ್ನು ಕೊಡೋದು, ತಿರಸ್ಕಾರ ಮಾಡೋಂಗಿಲ್ಲ. ಅಂತರಂಗದೊಳಗೆ ದೃಢ ಮಾಡ್ಕೊಳ್ಳೋದು, ಇವರು ಯಾರು ನಮ್ಮವರಲ್ಲ, ಇವರು ಯಾರೂ ಶಾಶ್ವತ ಅಲ್ಲ, ಯಾರನ್ನೂ ಈ ಸಾವನ್ನೋದು ಬಿಟ್ಟಿಲ್ಲ. ಈ ಎಲ್ಲ ದೇಹಗಳು, ಎಲ್ಲ ಶರೀರಗಳು ಹಿಂದೆ ಇದ್ದಿದ್ದಿಲ್ಲ, ಮುಂದೆ ಉಳಿಯುವುದಿಲ್ಲ, ನಡಕ ಇದ್ದಂಗಾಗಿ ತೋರಾಕತ್ತಾವ. ಅದಕ್ಕೆ ಈ ಶರೀರಗಳು ಶಾಶ್ವತ ಅಲ್ಲ. ಎಲ್ಲ ಶರೀರಗಳಲ್ಲಿಯೂ ಹರಡಿಕೊಂಡಿರುವಂಥ ಆತ್ಮ ಪರಮಾತ್ಮ ಐತ್ಲ, ಅದು ಮಾತ್ರ ಶಾಶ್ವತ. ಇಷ್ಟು ದೃಢ ಮಾಡಿ ಯಾವ ತನ್ನ ಜೀವನವನ್ನು ನಡೆಸ್ತಾನಲ್ಲ ಅವನ ನಿಜವಾದ ಜಾಣ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅಂದ್ರೆ ಬ್ಯಾರೆ ಅಲ್ಲ, ಸಿದ್ಧಾರೂಢ ಸದ್ಗುರುಗಳು ಅಂದ್ರೆ ಬ್ಯಾರೆ ಅಲ್ಲ. ಇಂತಹ ಸದ್ಗುರುಗಳ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.